ವೀಕ್ಷಕರೇ, ನಾನೇ ಸಾಕಿದ ಗಿಣಿ ಹದ್ದಾಗಿ ಕುಕ್ಕಿತಲ್ಲೋ ಎಂಬ ಹಳೆಯ ಹಾಡು ನೀವು ಕೇಳಿರಬಹುದು. ಈ ಹಾಡು ಈಗ ಈ ಸಮಯದಲ್ಲಿ RSSಗೆ ಬಹಳ ಸೂಕ್ತವಾಗಿ ಅನ್ವಯಿಸ್ತದೆ. ಈ ಹಿನ್ನೆಲೆಯ ಒಂದು ಬಿರುಗಾಳಿ ಸುದ್ದಿಯನ್ನು ನಿಮ್ಮೆದುರು ಇಡುತ್ತಿದ್ದೇನೆ. ನಾನು R A Lohani Malagi. BJPಯ ಅಸ್ತಿತ್ವದ ಬುನಾದಿಯನ್ನೇ ಅಲುಗಾಡಿಸುವ ಸುದ್ದಿ ಅದು. BJPಯ ವಿರುದ್ಧ RSS ಅಂದರೆ ರಾಜಕೀಯ ಚಾಣಕ್ಯರ ವಿರುದ್ಧ ಸಾಂಸ್ಕೃತಿಕ ಗುತ್ತಿಗೆದಾರರು ಅಖಾಡಕ್ಕೆ ಇಳಿದಿದ್ದಾರೆ. ಒಂದೆಡೆ ನರೇಂದ್ರ modi ಮತ್ತು ಅಮಿತ್ ಶಾ ಜೋಡಿ, ಮತ್ತೊಂದೆಡೆ ರಾಷ್ಟ್ರೀಯ ಸ್ವಯಂ ಸೇವಕ ಮುಖ ತಿರುಗಿಸಿ ಸಾಕ್ತಾ ಇದೆ. ಹೌದು, ತಾನು ಬೆಳೆಸಿದ ಮಗು ಈಗ ತನ್ನ ಕೈಯಿಂದ ಜಾರಿ ಹೋಗಿದೆ ಅಂತ ಸಂಘ ಅಂದರೆ RSS ಭಾವಿಸ್ತಾ ಇದೆ. BJP ಅನ್ನುವುದು ಸಂಘದ ಸಂಸ್ಕಾರಗಳ ಸಂತಾನ. ಆದರೆ ಈ ಸಂತಾನ ಈಗ ಸಂಘದ ವಿರುದ್ಧ ಬಂಡಾಯ ಎದ್ದಿದೆ. ಒಮ್ಮೆ ಗುಪ್ತ ಮಾರ್ಗದರ್ಶಕ ಮಂಡಳಿಯಂತೆ ಕೆಲಸ ಮಾಡುತ್ತಿದ್ದ ಸಂಘ ಈಗ ತೆರೆದ ವೇದಿಕೆಗಳಲ್ಲಿ ಕೋಪ ತೋರಿಸ್ತಾ ಇದೆ. modi ಮತ್ತು ಅಮಿತ್ ಶಾ ನೇತೃತ್ವದ BJP ಈಗ ಕೇವಲ ಚುನಾವಣೆ ಗೆಲ್ಲಲು ಬಯಸ್ತಾ ಇದೆ. ಇದಕ್ಕಾಗಿ ಪಕ್ಷದ ಆತ್ಮವನ್ನೇ ಅಡವಿಟ್ಟರೂ ಚಿಂತೆ ಇಲ್ಲ ಎಂಬ ಸ್ಥಿತಿಯಲ್ಲಿದೆ. ಆದರೆ ಸಂಘ ಬಯಸುವುದು ಪಕ್ಷವು ಸಿದ್ಧಾಂತದಿಂದ ನಡೆಯಬೇಕು ಅಂತ, ವಾಟ್ಸಪ್ ಯೂನಿವರ್ಸಿಟಿ ಮತ್ತು ಈವೆಂಟ್ ಮ್ಯಾನೇಜ್ಮೆಂಟ್ನಿಂದ ಅಲ್ಲ ಅಂತದೆ ಸಂಘ. ಅಧಿಕಾರಕ್ಕಾಗಿ ಸಾಧನೆ ಎಂಬುದು ಗಣನೆಗೆ ಬರುವುದಿಲ್ಲ. ಈಗ ಮ್ಯಾನೇಜ್ಮೆಂಟ್ ಮಾತ್ರವೇ ಲೆಕ್ಕ ಬರ್ತಾ ಇದೆ. ಇಲ್ಲಿಂದಲೇ ಘರ್ಷಣೆ ಆರಂಭ ಆಗ್ತಾ ಇದೆ. ಅಲ್ಲಿ ಕುರ್ಚಿ ನಿಯಂತ್ರಣ ಮತ್ತು ವ್ಯಕ್ತಿತ್ವದ ಹೋರಾಟ ನಡೀತಾ ಇದೆ. BJP ಮತ್ತು RSS ನಡುವಿನ ಘರ್ಷಣೆ ಈಗ ಕೇವಲ ಭಿನ್ನಾಭಿಪ್ರಾಯವಾಗಿ ಉಳಿದಿಲ್ಲ. ಇದು ಅಧಿಕಾರ ಮತ್ತು ಸಿದ್ಧಾಂತದ ತೆರೆದ ಯುದ್ಧವಾಗ್ತಾ ಇದೆ. RSS ಬಹಳ ಹಿಂದಿನಿಂದ ಪಕ್ಷಕ್ಕೆ ದಿಕ್ಕು ತೋರಿಸ್ತಾ ಇತ್ತು. ಆದರೆ ಈಗ ತೆರೆದ ವೇದಿಕೆಯಲ್ಲಿ ನಿಂತು ಈಗ ಸಾಕಾಗಿದೆ, ಈಗ ನಿಮ್ಮದಲ್ಲ ನಮ್ಮದೇ ಆಗುತ್ತದೆ ಎಂದು ಹೇಳ್ತಾ ಇದೆ. ಅಂದರೆ ಕಳೆದ ಒಂದು ದಶಕದಿಂದ ಪಕ್ಷದ ಹೈಕಮಾಂಡ್ ಸಂಸ್ಕೃತಿಯನ್ನು ನಡೆಸುತ್ತಿರುವ ನರೇಂದ್ರ modi ಮತ್ತು ಅಮಿತ್ ಶಾ ಈಗ ಸಂಘವನ್ನು ಕೇವಲ ಒಂದು ಹಳೆಯ ಸಂಸ್ಥೆ ಎಂದು ಭಾವಿಸ್ತಾ ಇದ್ದಾರೆ. ಇದನ್ನು ಕೇವಲ ಆಶೀರ್ವಾದಕ್ಕಾಗಿ ವೇದಿಕೆಗೆ ಕರೆಯಲಾಗ್ತದೆ, ನಿರ್ಣಯಗಳಿಗೆ ಅಲ್ಲ. ಆದರೆ ಸಂಘ ಈಗ ಕೇವಲ ಆಶೀರ್ವಾದವನ್ನಲ್ಲ, ಅಧಿಕಾರವನ್ನು ಬಯಸ್ತಾ ಇದೆ. modi ಮತ್ತು ಅಮಿತ್ ಶಾ ಅವರ ಜೋಡಿ BJPಯನ್ನು ಚುನಾವಣಾ ಯಂತ್ರವನ್ನಾಗಿ ಪರಿವರ್ತಿಸಿದೆ. ಇದರಲ್ಲಿ ಸಿದ್ಧಾಂತ, ಸಂಘಟನೆ, ಚಿಂತಕರೆಲ್ಲರೂ ಹೊರದಬ್ಬಲ್ಪಟ್ಟಿದ್ದಾರೆ. ಈಗ ಪಕ್ಷದ ಸಂಪೂರ್ಣ ಗಮನ ಚುನಾವಣೆ ಹೇಗೆ ಗೆಲ್ಲುವುದು, ಚುನಾವಣೆಯನ್ನು ಗೆಲ್ಲುವುದಕ್ಕಾಗಿ ಈವೆಂಟ್ಗಳನ್ನು ಹೇಗೆ ನಿರ್ವಹಿಸುವುದು ಮತ್ತು ನಾನೇ ಮಹಾನ್ ಎಂಬ ಫೇಸ್ ವ್ಯಾಲ್ಯೂ ಉಳಿಸಿಕೊಳ್ಳುವುದಕ್ಕೆ ಸೀಮಿತ ಆಗ್ತಾ ಇದೆ. ಸಂಘಕ್ಕೆ ಈ ವಿಷಯ ಜೀರ್ಣಿಸಿಕೊಳ್ಳಲು ಸಾಧ್ಯ ಆಗ್ತಾ ಇಲ್ಲ. ಸಂಘದ ಶಾಖೆಗಳಲ್ಲಿ ಕಲಿತವರು ಅವಲಕ್ಕಿ, ಉಪ್ಪಿನಕಾಯಿ, ಚಿತ್ರಾನ್ನದ ಬುತ್ತಿಯನ್ನು ಎತ್ತುಕೊಂಡು ಯುವಕರನ್ನು ಕಳಿಸ್ತಾ ಇದ್ರು. ಅವರು ಬೂತ್ಗಳನ್ನು ಗೆದ್ದರು. ಆದರೆ ಈಗ ಕೇವಲ ಇಬ್ಬರು ಮಾತ್ರ ನಿರ್ಣಯ ತೆಗೆದುಕೊಳ್ತಾ ಇದ್ದಾರೆ. ಹೌದು, ಈ ವಿಷಯ ಈಗ ಜಗಳವಾಗಿ ಮಾರ್ಪಟ್ಟಿದೆ. BJPಯ ಪ್ರಸ್ತುತ ಅಧ್ಯಕ್ಷ ಜೆ ಪಿ ನಡ್ಡಾ ಸಾರ್ವಜನಿಕವಾಗಿ ಈಗ ಪಕ್ಷಕ್ಕೆ ಸಂಘದ ಅಗತ್ಯವಿಲ್ಲ ಎಂದು ಹೇಳಿದಾಗ ನಾಗಪುರದಲ್ಲಿ ಕೋಪದ ಕಿಡಿಗಳು ಹೊತ್ಕೊಂಡಿದ್ವು.
BJP ಈಗ ತುಂಬ ಬಲಿಷ್ಠವಾಗಿದೆ, ಚುನಾವಣೆ ಗೆಲ್ಲಲು ಸಂಘದ ಬೆಂಬಲ ಅಗತ್ಯವಿಲ್ಲ ಎಂದು ಆಗ ಅವರು ಹೇಳಿದರು. ಈ ಹೇಳಿಕೆಯನ್ನು ಕೇಳಿದ ಕೂಡಲೇ ಸಂಘಕ್ಕೆ ಅವಮಾನ ಆಗಿರುವುದು. ಏಕೆಂದರೆ ಹರಿಯಾಣದಿಂದ ಮಹಾರಾಷ್ಟ್ರ ಮತ್ತು ದೆಹಲಿಯವರೆಗೆ BJP ಅಧಿಕಾರಕ್ಕೆ ಮರಳಿದ ಸ್ಥಳಗಳಲ್ಲಿ ಸಂಘದ ಸ್ವಯಂ ಸೇವಕರು ದಿನ ರಾತ್ರಿ ಶ್ರಮಿಸಿದ್ರು. ಆದರೆ ಈಗ ಸಂಘಕ್ಕೆ ಅನಿಸ್ತಾ ಇರೋದು ತಾನು ಬೆಳೆಸಿದ ಪಕ್ಷ ಈಗ ತನ್ನನ್ನು ಗೌರವಿಸ್ತಿಲ್ಲ ಅಂತ. ಈಗ ಈ ವಿಷಯ ಕೇವಲ ಸಮಾಧಾನದ್ದಲ್ಲ, ರಣನೀತಿಯದ್ದಾಗಿದೆ. ಈಗ ಯಾವ ಹಂತಕ್ಕೆ ಬಂದಿದೆ ಅಂದರೆ RSS ತನ್ನ ಬೆಂಬಲವನ್ನು ಷರತ್ತುಗಳು ಇಲ್ಲದೆ ನೀಡೋದಿಲ್ಲ ಅಂತ ನಿರ್ಧರಿಸಿದೆ. ಚುನಾವಣಾ ಕೆಲಸಕ್ಕೆ ತನ್ನ ಪ್ರಚಾರಕರನ್ನು ಬಳಸಿಕೊಳ್ಳುವುದಿಲ್ಲ, ಬೂತ್ ಮಟ್ಟದಲ್ಲಿ ಸಹಾಯ ಮಾಡುವುದಿಲ್ಲ ಅಂತ ಇದೆ. ಇದಲ್ಲವೇ ಒಂದು ದೊಡ್ಡ ನಿರ್ಧಾರ. ಏಕೆಂದರೆ BJPಯ ಮೂಲ ಶಕ್ತಿ ಇರುವುದೇ ಸಂಘದ ಜಾಲದಿಂದ. ಎಲ್ಲೆಡೆ ಇವೆಂಟ್ ಮ್ಯಾನೇಜ್ಮೆಂಟ್ನಿಂದ ಚುನಾವಣೆ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲ. ಸಂಘದ ಮೊದಲ ಬೇಡಿಕೆ ಅಂದರೆ BJPಯ ಹೊಸ ರಾಷ್ಟ್ರೀಯ ಅಧ್ಯಕ್ಷ ಸಂಘದ ಮೌಲ್ಯಗಳನ್ನು ಅರಿತು ಗೌರವಿಸುವವನು ಆಗಿರಬೇಕು ಅಂತ. ಸಂಜಯ್ ಜೋಶಿ, ನಿತಿನ್ ಗಡ್ಕರಿ ಮತ್ತು ವಸುಂಧರಾ ರಾಜೆ ಎಂಬ ಹೆಸರುಗಳನ್ನು ಸಂಘ ಮುಂದಿಡ್ತಾ ಇದೆ. ಈ ಮೂವರೂ ಕೂಡ ಸಂಘದ ಸಂಪ್ರದಾಯದಿಂದ ಬಂದವರು. ಆದರೆ modi ಮತ್ತು ಅಮಿತ್ ಶಾ ಆಡಳಿತದಲ್ಲಿ ಇವರನ್ನು, ಈಗ ನಾನು ಹೇಳಿದ ಮೂರು ಹೆಸರುಗಳನ್ನು ಸಂಪೂರ್ಣ ಹೊರಗಿಡಲಾಗಿದೆ, ಸಂಪೂರ್ಣ ಕಡೆಗಣಿಸಲಾಗಿದೆ. modi ಮುಖ್ಯಮಂತ್ರಿಯಾಗುವ ಮೊದಲೇ ಸಂಜಯ್ ಜೋಶಿ ಸಂಘಟನೆಯ ಪ್ರಮುಖ ಸ್ಥಾನದಲ್ಲಿದ್ದವರು. ಆದರೆ ಅವರ ಪ್ರಾಮುಖ್ಯತೆಯನ್ನು ಇದ್ದಕ್ಕಿದ್ದಂತೆ ಕಡಿಮೆಗೊಳಿಸಲಾಯಿತು. ಗಡ್ಕರಿಯವರು ಕೇವಲ ರಸ್ತೆ ಅಭಿವೃದ್ಧಿಗೆ ಮಾತ್ರ ಸೀಮಿತವಾಗಿ ಬಿಟ್ಟಿದ್ದಾರೆ. ಅವರನ್ನು ಕೇಂದ್ರದ ಆಡಳಿತದಿಂದ ದೂರ ದೂರ ಇಡಲಾಗಿದೆ. ವಸುಂಧರಾ ರಾಜೆಯವರ ಆಡಳಿತದಲ್ಲಿ ರಾಜಸ್ಥಾನವನ್ನು ಗೆದ್ದಿದ್ದರೂ ಕೂಡ ಅವರನ್ನು ಮತ್ತೆ ಅಧಿಕಾರಕ್ಕೆ ತರುವ ಬದಲು ರಬ್ಬರ್ ಸ್ಟ್ಯಾಂಪ್ ಎನಿಸುವ ಭಜನ್ ಲಾಲ್ ಶರ್ಮಾರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಲಾಗಿದೆ. ಸಂಘವು ಈ ಮುಖಗಳನ್ನು ಮರಳಿ ತರಲು ಬಯಸ್ತಾ ಇದೆ. ಅಂದರೆ ವಸುಂಧರಾ ರಾಜೆ, ಗಡ್ಕರಿ, ಸಂಜಯ್ ಜೋಶಿ ಇವರನ್ನು ಮುಂದೆ ತರಲಿಕ್ಕೆ ಸಂಘ ಬಯಸ್ತಾ ಇದೆ. ಇವರನ್ನು ಕೇವಲ ಬ್ರ್ಯಾಂಡಿಂಗ್ ಮತ್ತು ಪೋಸ್ಟರ್ಗಳಿಂದ ಅಲ್ಲ, ನಿಜವಾದ ಅಧಿಕಾರವನ್ನು ಕೊಟ್ಟು ಎದುರಿಗೆ ತರಲು ಬಯಸ್ತಾ ಇದೆ. ಆದರೆ modi ಶಾರಿಗೆ ಇವರ ಬಗ್ಗೆ ಭಯವಿದೆ. ಒಂದು ವೇಳೆ ಸಂಘದ ಯಾರಾದರೂ ಪಕ್ಷದ ಅಧ್ಯಕ್ಷರಾದರೆ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಯೋಜನೆಗಳಿಗೆ ಇವರ ಯೋಜನೆಗಳಿಗೆ ಅಪಾಯ ಆಗಬಹುದು. ಮುಂದಿನ ಐದು ವರ್ಷಗಳಲ್ಲಿ ಅವರು ತಮ್ಮ ಸಂಪೂರ್ಣ ತಂಡವನ್ನು ಸಿದ್ಧಗೊಳಿಸಲು ಬಯಸ್ತಾ ಇದ್ದಾರೆ. ಸಂಪೂರ್ಣವಾಗಿ ನಿಷ್ಠಾವಂತ, ಪ್ರಶ್ನೆ ಇಲ್ಲದ ತಂಡ. ಅಂದರೆ modi ಶಾ ಬಯಸ್ತಾ ಇರೋದು ತಮಗೆ ನಿಷ್ಠಾವಂತರಾಗಿರುವ, ಆದರೆ ಯಾವುದೇ ಪ್ರಶ್ನೆಗಳನ್ನು ಮಾಡದೇ ಇರುವ ತಂಡವನ್ನು ಅವರು ಕಟ್ಟಲಿಕ್ಕೆ ಬಯಸ್ತಾ ಇದ್ದಾರೆ. ಸಂಘವು ಅವರ ಕೇಂದ್ರೀಕೃತ ಮಾದರಿಗೆ ದೊಡ್ಡ ಅಡ್ಡಿಯಾಗಿದೆ. ಮೋಹನ್ ಭಾಗವತ್ ಇತ್ತೀಚೆಗೆ ಏನನ್ನು ಹೇಳಿದರೂ ಅದು ತುಂಬ ಸ್ಪಷ್ಟವಾಗಿತ್ತು. ನಾವು ಬೆಂಬಲ ನೀಡುತ್ತೇವೆ, ಆದರೆ ನಮ್ಮ ಷರತ್ತುಗಳ ಮೇಲೆ. ಸಂಘವು ಈಗ ಕೇವಲ ಮೌನವಾಗಿ ಕುಳಿತು ವೀಕ್ಷಕನಾಗಿರುವುದಿಲ್ಲ ಅಂತ ಮೋಹನ್ ಭಾಗವತ್ ಸ್ಪಷ್ಟವಾಗಿ ಸೂಚಿಸಿದರು. ಈಗ ಸಂಘವು ಪಕ್ಷದ ಒಳಗೆ ಬದಲಾವಣೆಯ ಜವಾಬ್ದಾರಿಯನ್ನು ತಾನೇ ತೆಗೆದುಕೊಳ್ಳಲಿಕ್ಕೆ ಹೊರಟಿದೆ. ಸಂಘದ ಒಳಗೆ ಒಂದು ದೊಡ್ಡ ಗುಂಪು ಸಕ್ರಿಯವಾಗಿದೆ. ಇದು ಈಗ ತಡೆಯದಿದ್ದರೆ BJP ಸಂಘದಿಂದ ಸಂಪೂರ್ಣ ದೂರವಾಗ್ತದೆ ಅಂತ ಅವರು ಭಾವಿಸ್ತಾ ಇದ್ದಾರೆ. ಸಂಘದ ಎರಡನೇ ಅಸಮಾಧಾನ ಎಂದರೆ ಅದು ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಸಂಬಂಧಿಸಿದ್ದು.
ರಾಜಸ್ಥಾನದ ಭಜನ್ಲಾಲ್ ಶರ್ಮಾ, ಉತ್ತರಾಖಂಡದ ಪುಷ್ಕರ್ ಸಿಂಗ್ ಧಾಮಿ ಮತ್ತು ಕೆಲವು ಇತರ ಮುಖ್ಯಮಂತ್ರಿಗಳು ಸಂಘದ ಪ್ರಕಾರ ಕೇವಲ ರಬ್ಬರ್ ಸ್ಟಾಂಪ್ಗಳಾಗಿ ಬಿಟ್ಟಿದ್ದಾರೆ. ಇವರು ದೆಹಲಿಯಿಂದ ಬರುವ ಆದೇಶಗಳನ್ನು ಮಾತ್ರ ಪಾಲಿಸ್ತಾ ಇದ್ದಾರೆ. ಈ ರಾಜ್ಯಗಳಲ್ಲಿ ಜನರು BJPಗೆ ಬಹುಮತ ನೀಡಿದ್ದಾರೆ, ಆದರೆ ಪಕ್ಷವು ನಾಯಕತ್ವವನ್ನು ದುರ್ಬಲರ ಕೈಗೆ ಒಪ್ಪಿಸ್ತಾ ಇದೆ. ಇದು ಸಂಘದ ಭಯ, ಸಂಘದಲ್ಲಿರುವವರ ಭಯ. ಸಂಘದವರ ಪ್ರಕಾರ BJPಯು ಈಗ ಕೇವಲ ಚುನಾವಣಾ ಶಕ್ತಿಯಾಗಿ ಮಾತ್ರ ಉಳಿದಿದೆ, ವೈಚಾರಿಕ ಸಂಘಟನೆಯಾಗಿ ಅದು ಇಲ್ಲ. ಇಂದು ಪಕ್ಷದಲ್ಲಿ ಚರ್ಚೆಗಳು ನಡೆಯುತ್ತಿಲ್ಲ, ಕೇವಲ ಶಿಸ್ತು ಮಾತ್ರ ಇದೆ, ಚಿಂತನೆ ಇಲ್ಲ, ಕೇವಲ ಆದೇಶಗಳಿವೆ. ಈಗ ಎರಡೇ ಮಾರ್ಗಗಳಿವೆ, modi ಮತ್ತು ಅಮಿತ್ ಶಾ ಸಂಘದ ಮಾತುಗಳನ್ನು ಕೇಳಿ ನಾಯಕತ್ವವನ್ನು ಹಂಚಿಕೊಂಡರೆ ಸಂಘದ ಪ್ರಭಾವವು ಅಲ್ಲಿ ಉಳಿತದೆ BJPಯಲ್ಲಿ, ಅಥವಾ ಸಂಘವು BJPಯಿಂದ ದೂರವಾಗಿ ಪರ್ಯಾಯ ರಾಜಕೀಯ ಪ್ರಯೋಗದತ್ತ ಮುಂದುವರಿಯಬೇಕಾಗ್ತದೆ. ಈ ಘರ್ಷಣೆ ಇದೇ ರೀತಿಯಲ್ಲಿ ಮುಂದುವರೆದರೆ ಮುಂದಿನ ಚುನಾವಣೆಗಳಲ್ಲಿ BJPಗೆ ನೇರವಾಗಿ ನಷ್ಟ ಆಗಬಹುದು. ಹೀಗೊಂದು ಲೆಕ್ಕಾಚಾರ. ಪಕ್ಷದ ಒಳಗೆ ಎರಡು ಗುಂಪುಗಳಿವೆ. ಒಂದು modi ಮತ್ತು ಅಮಿತ್ ಶಾರ ಜೊತೆ ಕಣ್ಣು ಮುಚ್ಚಿಕೊಂಡು ನಿಂತಿರುವುದು, ಮತ್ತೊಂದು ಸಂಘದ ಮಾರ್ಗವನ್ನು ಹಿಡಿದು ಪ್ರಶ್ನೆಗಳನ್ನು ಕೇಳುವವರದು. ರಾಜಕೀಯ ವಿಶ್ಲೇಷಕರ ಪ್ರಕಾರ ಈ ಹೋರಾಟವು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಧಿಕಾರಕ್ಕಿಂತ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಅಧಿಕಾರಕ್ಕೆ ಸಂಬಂಧಿಸಿದೆ. ಆ ಸಮಯಕ್ಕೆ ನರೇಂದ್ರ ಮೋದಿಯವರಿಗೆ ಎಪ್ಪತ್ತೊಂಬತ್ತು ವರ್ಷ ವಯಸ್ಸಾಗಿರ್ತದೆ ಮತ್ತು ಮುಂದಿನ ಪ್ರಧಾನಿಯಾಗಿ ಯಾರು ಎಂಬ ಪ್ರಶ್ನೆ ಆಗ ಏಳ್ತದೆ. ಸಂಘವು ಮುಂದಿನ ಮುಖವು ಕೇವಲ modi ಮತ್ತು ಅಮಿತ್ ಶಾರ ಆಯ್ಕೆಯಿಂದ ಆಗಬಾರದು ಅಂತ ಬಯಸ್ತಾ ಇದೆ ಮತ್ತು ಸಿದ್ಧಾಂತದ ಅಡಿಯಲ್ಲಿ ಹೊಸ ನಾಯಕತ್ವವನ್ನು ಆಯ್ಕೆ ಮಾಡಬೇಕು ಅಂತ ಸಂಘ ಬಯಸ್ತಾ ಇದೆ. ಈ ಘಟನಾ ಕ್ರಮಗಳನ್ನು ನೋಡಿದರೆ ಸ್ಪಷ್ಟ ಆಗ್ತಾ ಇರೋದೇನೆಂದರೆ ಇದು ಕೇವಲ ಪಕ್ಷದ ಆಂತರಿಕ ಭಿನ್ನಾಭಿಪ್ರಾಯವಲ್ಲ, ಇದೊಂದು ವೈಚಾರಿಕ ಒಳಗೃಹ ಯುದ್ಧವಾಗಿದೆ. ಆದ್ದರಿಂದ ಈಗ ಪ್ರಶ್ನೆ ಏನಂದರೆ, BJPಯು ತನ್ನ ತಾಯಿ ಸಂಸ್ಥೆಯಾದ ಸಂಘದ ಮಾತುಗಳನ್ನು ಕೇಳ್ತಾ ಇದೆಯೋ ಕೇಳ್ತದೋ ಅಥವಾ modi ಮತ್ತು ಅಮಿತ್ ಶಾ ತಮ್ಮ ನಿಯಂತ್ರಣದಲ್ಲಿ ರಾಜಕೀಯವನ್ನು ರಾಜಕೀಯದಲ್ಲಿ ಸ್ವಲ್ಪ ಮೃದುತ್ವವನ್ನು ತೋರಿಸ್ತಾರೋ, ಅಥವಾ ಈ ಘರ್ಷಣೆ BJPಯನ್ನು ಒಳಗಿನಿಂದ ಒಡೆದು ಹಾಕ್ತದೋ, ಅಥವಾ ಇದರಿಂದ ಹೊಸ ಹೆಚ್ಚು ಸಮತೋಲನದ ಪಕ್ಷವು ಹೊರಗೆ ಬರ್ತದೋ? ನಿಮ್ಮ ಅಭಿಪ್ರಾಯ ನಮಗೆ ತುಂಬ ಮುಖ್ಯವಾಗಿದೆ. ನೀವು ಯಾರ ಜೊತೆಗಿದ್ದೀರಿ, ಸಂಘಟನೆ ಜೊತೆಗೋ ಅಥವಾ ವ್ಯಕ್ತಿ ಪೂಜೆಯ ರಾಜಕೀಯದೊಂದಿಗೋ? ನಿಮ್ಮ ಕಮೆಂಟ್ ಮತ್ತು ನಿಮ್ಮ ಲೈಕ್ ನಮಗೆ ಶಕ್ತಿ ತುಂಬುತ್ತದೆ, ಹೊಸದರತ್ತ ಹೋಗಲು ನಮಗೆ ಪ್ರೇರಣೆ ನೀಡುತ್ತದೆ. ಧನ್ಯವಾದ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.